ಕಿತ್ತಂಡೂರು ವೆಂಕಟ್ರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಹಾಯೋಗಿ ಶ್ರೀ ವೇಮನ ಜಯಂತಿಯನ್ನು ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಕರ್ನಾಟಕ ರೆಡ್ಡಿ ಜನಸಂಘ ಸಂಯುಕ್ತಾಶ್ರಯದಲ್ಲಿ ಶ್ರೀ ವೇಮನ ಜಯಂತಿಯನ್ನು ಆಯೋಜನೆ ಮಾಡಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಕೋಲಾರ ಶಾಸಕರಾದ doctor G Kothur Manjunath, MP M Mallesh Babu, Malur ಶಾಸಕರಾದ ಕೆವೈ ನಂಜೇಗೌಡ, ಎಂಎಲ್ಸಿ ಅನಿಲ್ ಕುಮಾರ್, ಇಂಚರ ಗೋವಿಂದರಾಜು, ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘದ ಅಧ್ಯಕ್ಷರಾದ ಪ್ರಭಾಕರ್ ರೆಡ್ಡಿ, ರೆಡ್ಡಿ ಜನಾಂಗದ ಮುಖಂಡರಾದ ಬಂಗಾರಪೇಟೆ ಕೆ ಚಂದ್ರ ರೆಡ್ಡಿ, ಮಾಲೂರು ರಾಮಸ್ವಾಮಿ, ಕೆಜಿಎಫ್ ಮುಖಂಡರಾದ ವಿಜಯ ರಾಘವರೆಡ್ಡಿ, ಕೆಸಿ ರೆಡ್ಡಿರವರ ಮೊಮ್ಮಗಳು ವಸಂತ ರೆಡ್ಡಿ ಸೇರಿದಂತೆ ಅನೇಕ ಗಣ್ಯರು, ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶ್ರೀ ವೇಮನ ಅವರ ಪುಷ್ಪ ಪಲ್ಲಕ್ಕಿಯನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ವೇಮನ ಪ್ರಜಾಕವಿ ವೇಮನರವರ ತತ್ವ ಸಿದ್ಧಾಂತಗಳನ್ನು ಒಳಗೊಂಡ ಪುಸ್ತಕವನ್ನು ಎಲ್ಲ ಪ್ರೇಕ್ಷಕರಿಗೆ ಪ್ರಚಾರಕ್ಕಾಗಿ ಹಂಚಿಕೆ ಮಾಡಲಾಯಿತು. Kittandur Venkataram, Punch TV news, Kolar.
ಉದ್ಘಾಟನಾ ಕಾರ್ಯಕ್ರಮವನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಬಂಧುಗಳ ಈ ವೇದಿಕೆ ಕಾರ್ಯಕ್ರಮ ಪ್ರೀತಿಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ರೆಡ್ಡಿ ಸಮುದಾಯದ ವತಿಯಿಂದ ಆಯೋಜಿಸಿದಂತಹ ಮಹಾಯೋಗಿ ವೇಮನ ಜಯಂತಿಯನ್ನ ಹಮ್ಮಿ.
ಇವತ್ತು ಕೋಲಾರ ಜಿಲ್ಲಾ ಕೇಂದ್ರದಲ್ಲಿ ಇವತ್ತು ಈ ವೇಮನ ಜಯಂತಿ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಜಿಲ್ಲಾಡಳಿತದಿಂದ ಆಯ್ಕೆ ಮಾಡಿ ಇವತ್ತು ಈ ಕಾರ್ಯಕ್ರಮ ಮಾಡಿದರೆ ತುಂಬ ಸಂತೋಷವಾದಂಥ ಒಂದು ವಿಚಾರ. ಯಾಕಂದರೆ ಎಲ್ಲರನ್ನೂ ಗುರುತನ್ನೋದು ತುಂಬ ಮುಖ್ಯವಾದದ್ದು. ಒಂದು ಮನುಷ್ಯನಿಗೆ ಒಂದು ಗುರುತನ್ನೋದು ತುಂಬ ಮುಖ್ಯವಾದದ್ದು. ಒಳ್ಳೆಯ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿದಂಥ ನಮ್ಮ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶಣ್ಣವರು ಕೆಲಸ ಇದೆ ಅಂತ ಹೊರಟರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಶಾಸಕರಾದಂಥ ನಂಜೇಗೌಡರು ಹಿರಿಯರು, ಅವ್ರಿಗೂ ನಾನು ಧನ್ಯವಾದ.
ವೇಮನನ್ನ ಒಂದು ಜಾತಿಗೆ ಹೋಲಿಸಿ ಮಾತಾಡೋದು ಚೆನ್ನಾಗಿರಲ್ಲ.
పోదాం పోదాం, అయిపోయా. ఎమ్మెల్యే మాట్లాడితే అయిపోతుంది.
ಅವರು ಎಲ್ಲ ಸಮುದಾಯದವನ್ನ ಒಟ್ಟಿಗೆ ತಗೊಂಡು ಹೋಗಬೇಕು ಅಂತ ಹೇಳಿ ಸರ್ವೇ ಜನ ಸುಖಿನೋ ಭವಂತು ಅಂತ ಒಂದು
ఎస్.
ಫಿಲಾಸಫಿಯನ್ನು ಇಟ್ಕೊಂಡಿದ್ದವರು. ಹಾಗೆಯೇ ನಾವು ತೆಲುಗಿನಲ್ಲಿ ಒಂದು ಸಾಮ್ತಿ ಇದೆ, కలిసి ఉంటే కళ్ళు సుఖము ಅಂತ ಇದೆ. ಆ ಥರ ವೇಮನ ಒಂದು ಮಾತುಗಳನ್ನ ಆಡ್ತಾ ಇದ್ರು. ಈ ವೇದಿಕೆಯನ್ನು ಹೆಚ್ಚಿಗೆ ಬೇರೆ ರೀತಿ ಮಾಡೋದು ಬೇಡ, ನಾವೆಲ್ಲ ಒಟ್ಟಿಗೆ ಇರಬೇಕು, ನಾವೆಲ್ಲ ಚೆನ್ನಾಗಿರಬೇಕು. ನಮ್ಮ ನಂಜೇಗೌಡರು, ನಮ್ಮ ಅನಿಲ್ ಕುಮಾರ್ ಹೇಳ್ದಂಗೆ ಎಲ್ಲ ಸಮುದಾಯದವ್ರನ್ನ ಒಟ್ಟಿಗ ಕರ್ಕೊಂಡು ಹೋಗಬೇಕು ಅಂತ ನಮ್ಮ ಆಸೆ.
ನಮಗೂ ನಿಮ್ಗೇನು ಡಿಫ್ರೆನ್ಸ್ ಇಲ್ಲ, ನಾವು ನೀವೆಲ್ಲ ಕಷ್ಟ ಜೀವಿಗಳು. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ, ಯಾವುದೇ ಜಾತಿ ಧರ್ಮ ಯಾರೇ ಆಗಿರ್ಲಿ, ಅದೆಷ್ಟೇ ಜನಸಂಖ್ಯೆ ಇರಲಿ, ಎಲ್ಲ ಜನಾಂಗನ ಒಟ್ಟಿಗೆ ತಗೊಂಡೋದ್ರೆ ಅದು ಒಂದು ಒಳ್ಳೆಯ ಹೆಸರು ಮಾಡುವಂತ ಅವಕಾಶ ಸಿಗ್ತದೆ, ಮತ್ತೆ ಒಳ್ಳೆ ಒಳ್ಳೆ ಅವಕಾಶ ಕೂಡ ಸಿಗ್ತದೆ. ಎಲ್ಲರೂ ಎಲ್ಲ ಜಾತಿ ಧರ್ಮಗಳು ಕೂಡ ಒಟ್ಟಿಗೆ ತಗೊಂಡೋದ್ರು. ಅದೇ ಈ ಮಾನ್ಯರೆಲ್ಲ ಹೇಳಿದ್ರು ನೋಡಿ, ಸುಮಾರು 600 ವರ್ಷದ ಹಿಂದೆ ನಮ್ಮ ಹೇಮಣ್ಣವರು ಒಂದು, ನಾನು ಇದರಲ್ಲಿ ಓದಿದ್ದೀನಿ, ಹೇಳಿದ್ದಾರೆ, ಎಲ್ಲ ಜಾತಿ ಧರ್ಮಗಳ ಪರವಾಗಿ ಮಾತಾಡಿದ್ದಾರೆ. ನಾವು ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡಿಕೊಂಡು ನಮ್ಮ ಜಿಲ್ಲೆಯಲ್ಲಿ ಅವ್ರ ಪುತ್ಥಳಿ ಒಂದು ಅನಾವರಣ ಮಾಡೋದಿಲ್ಲ, ಶಾಶ್ವತವಾಗಿರುವಂತ ಒಂದು ಏನಾದರೂ ಒಂದು ಹೆಸರಿಟ್ಟು ಅವರು ನೆನಪನ್ನ ಕೋಲಾರಕ್ಕೆ ಬಂದ್ರೆ ನೆನಪು ಬರ್ಬೇಕಂತ ಒಂದು ನೆನಪಿರುವಂತ ಒಂದು ಜಾಗವನ್ನ ಗುರುತಿಸಿ ಅವ್ರ ಹೆಸರಿಡಬೇಕು ಇಡುವಂತ ಕೆಲಸ ಕೂಡ ನಾವು ಶಾಸಕರು, ಸ್ಥಳೀಯ ಶಾಸಕರು ಮಂಜಣ್ಣವರು, ಗೋವಿಂದರಾಜಣ್ಣವರು, ಅನಿಲ್ ಅವರು, ಜಿಲ್ಲಾ ಮಂತ್ರಿಗಳು ಮಾತಾಡಿ ನಮ್ಮ ಸರ್ಕಾರ ಅವಧಿಯಲ್ಲೇ, ಇದೇ ಅವಧಿಯಲ್ಲೇ ಆ ತೀರ್ಮಾನ ತಗೊಳೋದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಪ್ರಸ್ತಾವನೆ ಕೊಟ್ಟು, ನಮ್ಮ ಕಾಲದಲ್ಲಿ ಯಾರೂ ಮಾಡೋಕ್ಕಾಗಿರ್ಲಿಲ್ಲ, ನಮ್ಮ ಕಾಲದಲ್ಲಿ ನಮ್ಮ ಸರ್ಕಾರದಲ್ಲಿ ಆ ತೀರ್ಮಾನವನ್ನು ತಗೊಂಡಂತ ಕೆಲಸ ನಾವು ಮಾಡ್ತೀವಿ ಅಂತ ಇವತ್ತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ವೇಮನ್ ಅವ್ರು ಹೇಳ್ತಾರೆ, he emphasises earth as the mother of all living beings and the sustainer of life ಅಂತ ಹೇಳ್ತಾರೆ ಅವರು. ಅಂದ್ರೆ ಆ ಕಾಲದಲ್ಲೇ ವೇಮನ ಅವರು ಈ ಭೂಮಿಯನ್ನೇ ತಾಯಿಯಾಗಿ ನೋಡಿದ್ರು.
ಇಂಥ ಒಂದು ವಿಚಾರ ಆ ಕಾಲದಲ್ಲೇ ಅವರು ಯೋಚನೆ ಮಾಡಿದಾರಂದ್ರೆ, ಜಾತಿ ಅದು ಇದು ಎಲ್ಲ ಬಿಟ್ಟು ಎಲ್ಲ ಒಂದೇ ಅಂತ ನೋಡಿಕೊಂಡು ಈ ಭೂಮಿನೇ ಒಂದು ತಾಯಿ ಅಂತ ನುಡಿದಿರೋರು ವೇಮಣ್ಣವರು. ಅದಕ್ಕೆ ಅವ್ರಿಗೆ ಈ ಕಾಲ ಅಲ್ಲ, ಆ ಕಾಲದಿಂದಲೇ ನಮಸ್ಕಾರ ಮಾಡಬೇಕಾಗುತ್ತೆ ನಾವು. ಯಾಕಂದ್ರೆ ಇಂಥ ಒಂದು ವಿಚಾರಗಳು ನೋಡ್ಕೊ ಬಂದಿದ್ದಾರೆ ಅವರು. ಅದ್ರ ಜೊತೆ ಇನ್ನು ನಿಮಗೂ ಗೊತ್ತು, ಎಲ್ಲ ಜನಾಂಗದ ಸ್ವಾಮೀಜಿಗಳಾದ್ರೂ ಆಗಲಿ, ಗುರುಗಳಾದ್ರಾಗ್ಲಿ, ವೇದಾಂತ ಅವೆಲ್ಲ ಉಪನಿಷತ್ತುಗಳು ಏನೇನಿದೆಯೋ ಎಲ್ಲ ಮಾಡ್ಕೊ ಬಂದಿದ್ದಾರೆ. ಬಟ್ ಇಂತಹ ಒಂದು ಯೋಚನೆ ವೇಮಣ್ಣ ಅವರು ಮಾಡಿದ್ದಾರೆ ಅಂದ್ರೆ ಅದು ನಿಮ್ಮ ಜನಾಂಗದವರು ಅಂತ ಹೇಳ್ದಾಕ ಬಹಳ ಖುಷಿ ಆಗುತ್ತೆ.
ನೋಡಿ ಎಂತ ಇದಂದ್ರೆ, ಇದೆಲ್ಲ ಈ ಜಾತಿ ವ್ಯವಸ್ಥೆ ಎಲ್ಲಿಗೆ ತಂದಿದೆ ಅಂದ್ರೆ ನಮ್ಮನ್ನ ಇವತ್ತು ಇಲ್ಲಿಗೆ ತಂದು ನಿಲ್ಸ್ಬಿಟ್ಟಿದೆ. ನಮ್ಮಲ್ಲೇ ವಿಭಜನೆ ಆಗ್ತಾ ಇದೆ, ನಮ್ಮಲ್ಲೇ ವಿಭಜನೆ, ಅಲ್ಲಲ್ಲೇ ವಿಭಜನೆ, ಅಲ್ಲಲ್ಲೇ ಉಪಪಂಗಡಗಳು, ಇವೆಲ್ಲ ಮಾಡಿಕೊಂಡು ಎಲ್ಲೋ ಒಂದ್ ಕಡೆ ನಾವು ಒಂದ್ ರೀತಿಯ ನಮ್ಮ ತನವನ್ನು ನಾವು ಕಳ್ಕೊಳ್ತಿದ್ದೀವೇನೋ ಅಂತ ಭಾವನೆ ನನಗಾದ್ರೂ ಬರ್ತಿದೆ. ಇದು ಯಾಕೆ ಹೇಳಿದೆ ಅಂದ್ರೆ, ಕೆ.ಸಿ. ರೆಡ್ಡಿಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಮುಂಚೂಣಿಯಲ್ಲಿದ್ದು ಈ ರಾಜ್ಯದ ಪ್ರಥಮ ಮುಖ್ಯಮಂತ್ರಿಗಳಾಗಿ, ಕೇಂದ್ರದ ಸಚಿವರಾಗಿ, ಗವರ್ನರ್ ಆಗಿ ಇವತ್ತು ನಾವೇನ್ KGF ನಲ್ಲಿ ಕಾಣ್ತಾ ಇದ್ದೀವಿ, BML ಇದಕ್ಕೆ ಸ್ಥಾಪನೆಗೆ ಕಾರಣರಾಗಿ ಈ ರಾಜ್ಯದಲ್ಲಿ ಯಾವತ್ತೂ ಮರೆಯಲಾಗದಂತ ಒಬ್ಬ ವ್ಯಕ್ತಿಯನ್ನ ನಾವು ನಮ್ಮ ಜಿಲ್ಲೆ ಕೊಟ್ಟಂಥದ್ದು. ಅವರನ್ನು ಕೂಡ ಇವತ್ತೊಂದು ಜಾತಿ ಆಧಾರದಲ್ಲಿ ನೋಡುವಂತ ವ್ಯವಸ್ಥೆಗೆ ಬಂದು ನಿಲ್ಸ್ಬಿಟ್ಟಿದ್ದೀವಿ ನಾವೆಲ್ಲ ಕೂಡ. ಅದು ನೋವಲ್ಲ, ಯಾವುದೇ ಆಗಿ ಒಬ್ಬ ವ್ಯಕ್ತಿಯನ್ನ ನಾವು ಜಾತಿ ಆಧಾರದ ಮೇಲೆ ನೋಡೋದು ಕೂಡ ಬಹಳ ನೋವಿನ ಸಂಗತಿ. ಇವತ್ತು ವೇಮನ ಅವರು ಕೂಡ ನನಗೆ ಈ ಸರ್ವಜ್ಞ ಕುಂಬಾರರು ಅಂತ ಗೊತ್ತೇ ಇರಲಿಲ್ಲ. ಸರ್ವಜ್ಞ ಮೂರ್ತಿಯವರಿಗೆ ಕುಂಬಾರ ಸಮುದಾಯದವರೆಲ್ಲ ಹೋಗಿ ಅಲ್ಲಿ ಆ ಸರ್ವಜ್ಞ ಜಯಂತಿ ದಿವಸ ಅವರ ಆಚರಣೆ ಮಾಡಿದಾಗ ಗೊತ್ತಾಗಿದ್ದು ಅವ್ರು ಕುಂಬಾರರು ಅಂತೇಳಿ. ಈ ರೀತಿ ಜಯಂತಿಗಳ ಆಚರಣೆ ಸಂದರ್ಭದಲ್ಲಿ ನಾವು ಅವರನ್ನ ಯಾರ್ಯಾರು ಮಹನೀಯರಿದ್ದಾರೆ, ಬಹುಶಃ ಅವ್ರು ಯಾಕೆ ಅವರ ಜಯಂತಿಗಳನ್ನ ಮಾಡ್ತೀವಿ ಅಂದ್ರೆ ಅವರ ಸಾಧನೆ, ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನ ಮುಂದಿನ ಪೀಳಿಗೆ ಕೂಡ ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕು, ಅವರ ಹಾದಿಯಲ್ಲಿ ನಾವು ಸಾಗಬೇಕು. ಅವ್ರು ಯಾವ ರೀತಿ ಸಮಾಜಕ್ಕೆ ತಮ್ಮನ್ನ ತಾವು ಅರ್ಪಿಸ್ಕೊಂಡ್ರು, ಯಾವ ರೀತಿ ಎಲ್ಲವನ್ನ ತೊರೆದು ಸಮಾಜಕ್ಕೆ ಅವರನ್ನ ಮುಡುಪಾಗಿಟ್ಕೊಂಡ್ರು, ಅಂಥವ್ರ ಜಯಂತಿಗಳನ್ನು ಮಾತ್ರ ಆಚರಣೆ ಮಾಡ್ತೀವಿ. ಎಲ್ಲರ ಜಯಂತಿ ಮಾಡ್ತೀವಿ ನಾವು. ಅವರನ್ನು ಕೂಡ ಇವತ್ತು ಜಾತಿಯ ವ್ಯವಸ್ಥೆಗೆ ತಂದು ನಿಲ್ಲಿಸ್ಬಿಟ್ಟಿದ್ವಿ. ಅಂಬೇಡ್ಕರ್ ಜಯಂತಿ ಬರೀ ದಲಿತ ಸಮುದಾಯದವ್ರು ಮಾಡೋದು, ಕೆಂಪೇಗೌಡರ ಜಯಂತಿ ಬರೀ ಒಕ್ಕಲಿಗ ಸಮುದಾಯದವ್ರು ಮಾಡೋದು, ಕನಕದಾಸರ ಜಯಂತಿ ಬರೀ ಕುರುಬರೇ ಮಾಡೋದು. ಈ ರೀತಿ ಆಗ್ಬಿಟ್ರೆ ಎಲ್ಲಿಗೆ ಬಂದು ನಿಂತಿದ್ದೀವಿ ನಾವು ಅಂತೇಳಿ. ಇವತ್ತು ವೇಮನ ಜಯಂತಿಯನ್ನ ಇಡೀ ಸಮುದಾಯ ಅಂದ್ರೆ ಮನುಕುಲ ಎಲ್ಲರೂ ಸೇರಿ ಮಾಡ್ಬೇಕು.
ಜೆಸಿ ರಸ್ತೆಯಲ್ಲಿ ಅಷ್ಟು ದೊಡ್ಡ ಸಮುದಾಯ ಭವನ ಅಂತ ಹೇಳಿದ್ರೆ ವಿದ್ಯಾರ್ಥಿನಿಲಯದಲ್ಲಿ ಮಾಡಿರೋದು ನೋಡಿದ್ರೆ ನಿಮ್ಮಲ್ಲಿ ಸಾಮಾಜಿಕ ಕಳಕಳಿ ಎಷ್ಟಿದೆ ಅನ್ನೋದನ್ನು ನಾನು ಅರ್ಥ ಮಾಡ್ಕೋಬಲ್ಲೆ. ವೇದಿಕೆ ಇಲ್ಲಿ ನಮ್ಮ ಸಮುದಾಯದ ಭವನದಲ್ಲಿ ನೀವು ತುಂಬಿ ತುಳುಕುವಷ್ಟು ಜನ ಸೇರಿದ್ದೀರಿ ಅಂತಂದರೆ ಇದು ನಿಮ್ಮ ಒಂದು ಸಂಘಟನೆ ಯಾವ ಗಟ್ಟಿ ಮಟ್ಟದಲ್ಲಿದೆ, ಇದಕ್ಕೆಲ್ಲ ಕಾರಣೀಭೂತರು ನಮ್ಮ ಚಂದ್ರಾರೆಡ್ಡಿಯವರು ಅಂತ ಹೇಳಲಿಕ್ಕೆ ನನಗಂತೂ ಬಹಳ ಹೆಮ್ಮೆ ಅನಿಸ್ತದೆ.
ಅವರ ಪುತ್ಥಳಿಯನ್ನ ನಮ್ಮ ಕೋಲಾರ ಜಿಲ್ಲೆ ಹೆಡ್ ಕ್ವಾರ್ಟರ್ನಲ್ಲಿ ಎಲ್ಲರೂ ಸ್ಥಳಾವಕಾಶ ಮಾಡಿಕೊಟ್ಟು KC Reddy ಅವರ ಪುತ್ಥಳಿಯನ್ನ ಅನಾವರಣ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ನಾನು ಮನವಿಪೂರ್ವಕವಾಗಿ ಅವರನ್ನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಪ್ರಪ್ರಥಮ ಮುಖ್ಯಮಂತ್ರಿಗಳಿಗೆ ಗೌರವವನ್ನು ಸಲ್ಲಿಸಿದಂತ ವ್ಯಕ್ತಿ ನೀವು ಆಗ್ತೀರಿ ಅಂತೇಳಿ ನಾವು ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವೇಮನ.